ನಂಗೆ ಸ್ವಲ್ಪ ಸ್ವಲ್ಪ ಎಮರ್ಜೆನ್ಸಿ ಇದು, ಒಂದು ಅರ್ಧ ಗಂಟೆ ಲೇಟ್ ಆಯ್ತು. ಎಲ್ಲರ ಹತ್ರ ಕ್ಷಮೆ ಕೇಳ್ತಾ ಇದ್ದೀನಿ. ಇದೇ ರೀತಿಯಾಗಿ ಇವತ್ತು ನಮ್ಮ ಹೆಚ್ಚುಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿಯ ಅತಿ ಮುಖ್ಯವಾದ ಗ್ರಾಮ ಎಂದರೆ ನಮ್ಮೆಲ್ರಿಗೂ ನಮ್ಮ ವಿ ಹೊಸಳ್ಳಿ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಈ ಮಾತು, ಸುಮಾರು ನಮ್ಮ ಗ್ರಾಮ ಪಂಚಾಯತಿಯಿಂದ ಮುಳಬಾಗಿಲು ತಾಲೂಕಿನಲ್ಲಿ ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟರ್ ಇಂದ ಸುಮಾರು 15 ಕಿಲೋಮೀಟರ್ ಊರು ದೂರ ಇರೋ ಊರು ಯಾವುದೂ ಇರಲ್ಲ ಅಂತ ಊರು ನಮ್ಮ ವಿ ಹೊಸಳ್ಳಿ. ನಾವೆಲ್ಲರೂ ಇವತ್ತಿಲ್ಲಿ ಕಾರ್ಯಕ್ರಮಕ್ಕೆ ಸೇರ್ಕೊಂಡಿದೀವಿ ಅಂದ್ರೆ ಅದು ನಮ್ಮ ವಿ ಹೊಸಳ್ಳಿ ಗ್ರಾಮದವರಿಗೆ ಒಂಥರ ಸ್ಫೂರ್ತಿದಾಯಕ ಅಂತೇಳಿ ಕೂಡ ನಾನು ಈ ಸಂದರ್ಭದಲ್ಲಿ ತಿಳ್ಕೊಬೇಕು. ಹೆಚ್ಚುಗೊಲ್ಲಹಳ್ಳಿ ಸಮೂಹ ಸಂಪನ್ಮೂಲ ಕೇಂದ್ರ ಹೆಚ್ಚುಗೊಲ್ಲಹಳ್ಳಿ ಕ್ಲಸ್ಟರ್ ನಿಂದ ಪ್ರತಿಭಾ ಕಾರಂಜಿ ಸಾಂಸ್ಕೃತಿಕ ಸ್ಪರ್ಧೆಗಳಿವತ್ತು ಸರ್ಕಾರದ ಆದೇಶದ ಮೇರೆಗೆ ಏನು ಇವತ್ತು ಈ ಕಾರ್ಯಕ್ರಮ ನಡೆಸ್ತಾ ಇದ್ದೀರೋ ಆ ಕಾರ್ಯಕ್ರಮಕ್ಕೆ ನಮ್ಮ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕಟರಾಮರೆಡ್ಡಿ ಅವರೇ, ಉಪಾಧ್ಯಕ್ಷರಾಗಿರ್ತಕ್ಕಂಥ ಗ್ರಾಮ ಪಂಚಾಯತಿ ಆಶಾ ವೆಂಕಟರಮಣಪ್ಪನವರೇ, ಇದೇ ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಆದಿನಾರಾಯಣ ಅವರೇ, SDMC ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಕೃಷ್ಣೇಗೌಡ ಅಣ್ಣ ಅವರೇ, ಅದೇ ರೀತಿಯಾಗಿ ನಮ್ಮ ಸ್ನೇಹಿತರು ಆಗಿರ್ತಕ್ಕಂಥ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಸುದರ್ಶನ್ ರೆಡ್ಡಿ ಅವರೇ, ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾಗಿರ್ತಕ್ಕಂಥ ವಿಜಯಮ್ಮನವರೇ, ನಮ್ಮ CRP ಅವರು ವೆಂಕಟೇಶ್ ಸರ್ ಅವರೇ, ಅದೇ ರೀತಿಯಾಗಿ ನಮ್ಮ ವನ್ನಿಕೆರೆ ನಾಗರಾಜಣ್ಣ ಅವರೇ, ಇನ್ನೂ ಸುಮಾರು ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ, ಹಾಲಿ ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ. ಈಗಲೇ ಲೇಟ್ ಆಗಿದೆ ಕಾರ್ಯಕ್ರಮ, ಅನ್ಯಥಾ ಭಾವಿಸಬೇಡಿ. ಎಲ್ರಿಗೂ ನಮಸ್ಕರಿಸ್ತಾ ನಮ್ಮ ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಪುಟಾಣಿ ಮಕ್ಕಳಿಗೆ, ಅದೇ ರೀತಿಯಾಗಿರ್ತಕ್ಕಂಥ ನಿಮಗೂ ನಮಗೂ ಎಲ್ರಿಗೂ ಗುರುಗಳ ಸಮಾನವಾಗಿರ್ತಕ್ಕಂಥ ನಮ್ಮ ಶಿಕ್ಷಕರಿಗೂ, ಮತ್ತೆ ನಾವು ಎಲ್ಲೇ ಆಗ್ಲಿ ಇವತ್ತು ನಮ್ಮ ದೆಹಲಿಯಲ್ಲಿ ನಡೀಲಿ, ಬೆಂಗಳೂರಲ್ಲಿ ನಡೀಲಿ ಒಂದು ಕಾರ್ಯಕ್ರಮ ನಾವು ಇವತ್ತು ವೀಕ್ಷಣೆ ಮಾಡ್ಬೇಕು ಅಂತ ಹೇಳಿದ್ರೆ ಕೂಡ ನಮ್ಮ ಮಾಧ್ಯಮ ಮಿತ್ರರು ಬಹಳ ಪ್ರಮುಖವಾಗಿ ಅವರು ನಮ್ಗೆ ಬೇಕಾಗುತ್ತೆ. ಅವರು ನಮ್ಮ ವಿ ಹೊಸಳ್ಳಿ ಗ್ರಾಮಕ್ಕೆ ಬಂದಿರೋದ್ರಿಂದ ಅವ್ರಿಗೂ ಸ್ವಾಗತ ಕೋರ್ತಾ ನಾನು ಎರಡೇ ಮಾತಲ್ಲಿ ಮುಗಿಸ್ತೀನಿ. ನಮ್ಮ ಹೆಚ್ಚುಗೊಲ್ಲಹಳ್ಳಿ ಗ್ರಾಮ ಪಂಚಾಯತಿಯಿಂದ ಎಲ್ಲಾ ನಮ್ಮ ಗ್ರಾಮ ಪಂಚಾಯತಿ ಎಲ್ಲಾ ಪ್ರಾಥಮಿಕ ಶಾಲೆ ಪ್ರೌಢ ಶಿಕ್ಷಕರ ಎಲ್ಲಾ ಶಿಕ್ಷಕರು ಬಂದಿದ್ದೀರಿ. ನಮ್ಮ ಗ್ರಾಮ ಪಂಚಾಯತಿಯಿಂದ ಸರ್ಕಾರಿ ಶಾಲೆಗಳಿಗೆ ಪ್ರಥಮ ಆದ್ಯತೆ ಕೊಡಬೇಕು ಅಂತ ಹೇಳ್ಬಿಟ್ಟು ಕೂಡ ನಮ್ಮ ಒಂದು ನಿರ್ಧಾರ ಆಗಿದೆ. ನಮ್ಮ ಗ್ರಾಮ ಪಂಚಾಯತಿ ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರನ್ನು, ಆ ಗ್ರಾಮದ ಸದಸ್ಯರು ಮತ್ತು PDO ಮತ್ತು ಅಧ್ಯಕ್ಷರಾಗಿರ್ತಕ್ಕಂಥ ನಾನು ಪ್ರತಿಯೊಂದು ಶಾಲೆಗೂ ನಾವೇ ಭೇಟಿ ಕೊಟ್ಟು ನಿಮ್ಮ ಸುಖ ಸೌಕರ್ಯಗಳು, ನಿಮ್ಗೆ ಏನೇ ತೊಂದರೆ ಇದ್ರೂ ಕೂಡ ನಮ್ಮ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಏನೇ ಆ ಕೆಲಸ ಕಾರ್ಯಗಳನ್ನು ಆಗ್ಬೇಕಾದ್ರೂ ಸಂಕೋಚ ಇಲ್ಲದ್ರೆ ಅವತ್ತಿನ ದಿನ ನಮ್ಗೆ ಹೇಳಿದ್ರೆ ಅಲ್ಲೇ ಅವತ್ತೇ ಪ್ಲಾನ್ ಮಾಡಿ ನಮ್ಮ ಒಂದು ಅಭಿವೃದ್ಧಿ ಏನ್ ಮಾಡ್ಬೇಕಾಗ್ತದೆ ನಮ್ಮ ಗ್ರಾಮ ಪಂಚಾಯತಿಯಿಂದ ಸ್ಥಳದಲ್ಲೇ ನಿವಾರಣೆ ಮಾಡ್ಕೊಡ್ತೀನಿ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಇವತ್ತಿನ ದಿನ ಸರ್ಕಾರಿ ಶಾಲೆಯಲ್ಲಿ ಇಂಥ ಕಾರ್ಯಕ್ರಮ ನಡೆಸಬೇಕು ಅಂದ್ರೆ ಒಳ್ಳೆ ಸರ್ಕಾರ ಒಳ್ಳೆ ಒಂದು ಯೋಚನೆ ಮಾಡಿ ಈ ಕಾರ್ಯಕ್ರಮ ನಡೆಸ್ತಾ ಇದೆ. ಓದೋದು ಇವಾಗೆಲ್ಲ ಶಿಕ್ಷಕರು ಎಲ್ಲರೂ ನಮ್ಮ ನಮ್ಮ ಸಹಪಾಠಿಗಳೆಲ್ಲ ಮಾತಾಡಿದ್ದಾರೆ. ಓದೋದ್ರಲ್ಲಿ ಎಷ್ಟು ಪ್ರಾಮುಖ್ಯತೆ ಕೊಡ್ತಿರೋ ಪ್ರತಿಭೆಗೂ ಕ್ರೀಡೆಗೂ ಅಷ್ಟೇ ಪ್ರಾಮುಖ್ಯತೆ ಕೊಡಬೇಕು ಅಂತ ಹೇಳ್ಬಿಟ್ಟು ಕೂಡ ಸರ್ಕಾರ ಈ ಪ್ರತಿಭಾ ಕಾರಂಜಿ ಅಂತ ಹೇಳ್ಬಿಟ್ಟು ಇಟ್ಟಿದ್ದಾರೆ. ಅದೇ ರೀತಿಯಾಗಿ ಈಗ ನಮ್ಮ ತೀರ್ಪುಗಾರರು ಇರ್ತಾರೆ. ತೀರ್ಪುಗಾರರು ದಯವಿಟ್ಟು ಸ್ವಲ್ಪ ಅನ್ಯತಾ ಭಾವಿಸ್ಬೇಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಒಳ್ಳೆ ಒಂದು ಪ್ರತಿಭೆಗಳು ಕೂಡ ಕೆಲವೊಂದ್ಸರಿ ನಮ್ದೇನೋ ಒಂದು ಯೋಚನೆಗಳಲ್ಲಿ ಹೆಚ್ಚು ಕಮ್ಮಿ ಆಗಿರ್ಬೋದು ಅಂತ ಒಂದು ತೀರ್ಪು ಕೊಡ್ತೀರಾ, ನಿಮ್ಮ ಮೇಲೆ ಗೌರವ ಇಟ್ಟು ಇವತ್ತು ಅವರೆಲ್ಲರೂ ಬಂದಿದ್ದಾರೆ. ಒಳ್ಳೆ ತೀರ್ಪು ಕೊಟ್ಟು ಅವ್ರಿಗೆ ಬಹುಮಾನಗಳನ್ನು ಕೊಟ್ಟು, ಅದೇ ಗೆದ್ದಿರೋರು ಎಷ್ಟು ಮುಖ್ಯವೋ ಸೋತಿರೋರು ಕೂಡ ನಾವು ಹುಮ್ಮಸ್ ಕೊಟ್ಟು ಮತ್ತೆ ಇನ್ನ ಒಂದು ಕಾರ್ಯಕ್ರಮ ಕರ್ಕೊಂಡ್ಬಂದು ಅವ್ರನ್ನ ಕೂಡ ಗೆಲ್ಲುವ ರೀತಿಯಲ್ಲಿ ನಾವು ನೋಡ್ಕೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ನಾವು ಇವತ್ತು V.Hosahalli ಗ್ರಾಮದಲ್ಲಿ ಈ ಕಾರ್ಯಕ್ರಮ ನಡೆಸಬೇಕು ಅಂತ ಹೇಳ್ಬಿಟ್ಟು ನಮ್ಮ CRP ಅವರು ಮತ್ತು ಎಲ್ಲಾ ಶಿಕ್ಷಕರು ಬಂದ್ರು. ನಮ್ಮ ಕಡೆಯಿಂದ ಆಗುವಂತ ನಮ್ಮ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರು ಮತ್ತು ಸದಸ್ಯರಿಗೂ ಎಲ್ಲ ನಾವು ಸೇರಿಸಿ ಇಂಥ ಕಾರ್ಯಕ್ರಮಗಳು ಪ್ರತಿಯೊಂದು ಸರ್ಕಾರಿ ಶಾಲೆಯಲ್ಲೂ ಮಾಡಿ ನಮ್ಮ ಸಹಕಾರ ಇರುತ್ತೆ ಅಂತ ಹೇಳ್ಬಿಟ್ಟು ನಾವ್ ಹೇಳಿದೀವಿ. ಅದೇ V.Hosahalliಯಲ್ಲೇ ನಾವು ಮಾಡ್ಬೇಕು. ಮತ್ತೆ ಇನ್ನ ಒಂದ್ 2-3 ದಿನದಲ್ಲಿ ನಮ್ಮ ಸದಸ್ಯರು ಮತ್ತು ಗ್ರಾಮದ ಊರಿನ ಗ್ರಾಮಸ್ಥರು ಕೂಡ ನಮ್ಮ ಅಟಲ್ ಭೂಜಲ್ ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮ ಇಲ್ಲೇ ಹಮ್ಮಿಕೊಂತೀವಿ. ನಾವೇನೇ ಕಾರ್ಯಕ್ರಮ ಹಮ್ಮಿಕೊಂಡ್ರು ಕೂಡ ನಮ್ಮ ಬಾರ್ಡರ್ ಏರಿಯಾ ಆಗಿರ್ತಕ್ಕಂಥ V.Hosahalliಯಲ್ಲೇ ಮೊದಲನೇ ಕಾರ್ಯಕ್ರಮ ಹಮ್ಮಿಕೊಂತೀವಿ ಅಂತೇಳಿ ಎಲ್ಲಾ ಗ್ರಾಮದ ಹಿರಿಯರಿಗೂ ಮತ್ತು ಇಲ್ಲಿರ್ತಕ್ಕಂಥ ಶಿಕ್ಷಕರಿಗೂ ಇಲ್ಲಿ ಸೇರಿರ್ತಕ್ಕಂಥ ಪುಟಾಣಿ ಮಕ್ಕಳಿಗೂ ವಂದಿಸ್ತಾ ನನ್ನ 4 ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.